ತರ ಮಾಡ್ತೀರಿ?
ಬೆಡಗಿಲಿ ಹಡ್ಡದ್ರಿ ಸರ್, ನೆಲ ಎಲ್ಲ ಅದ್ರ ಸುತ್ತಿಂದ 20-20 ಫುಟ್ ನೆಲ ಹಡ್ಡಿ ತೆಗೆದ್ರಿ.
ಹಾ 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 ಹಾ.
ಹಡ್ಡಿ ತೆಗೆದು ಅದಕ್ಕೆ ತಿಪ್ಪಿ ಗೊಬ್ಬರ ಹಾಕದ್ರಿ.
ಹ್ಮ್.
ತಿಪ್ಪಿ ಗೊಬ್ಬರ ಹಾಕಿರೋದು ಮಡಿ ಕಟ್ಟದ್ರಿ ಸರ್ ಸುತ್ತೆಲ್ಲ.
ಸುತ್ತ. ಹ್ಮ್.
ಸುತ್ತ ಮಡಿ ಕಟ್ಕೊಂಡು ನೀರು ಬಿಟ್ಟೇವಲ್ರಿ.
ಹ್ಮ್.
ಮತ್ತೊಂದು ಏನು ಎಣ್ಣಿಲ್ಲ ಬೆಣ್ಣಿಲ್ಲ ಏನಿಲ್ಲ, ಅಟ್ ಮಾಡಿದೆ ಅಂದ್ರೆ ನಮಗೆ ವರ್ಷತನ ಫಲ ಕೊಡ್ತದೆ ರೀ.
ಓಹೋ ಹೋ.
ದ್ರಾಕ್ಷಿ ಮೇಂಟೆನ್ಸ್ ಅಂದ್ರೆ ಭಾಳ ತಲೆ ಕೆಡ್ಸ್ಕೋಬೇಕಾಗ್ತದೆ, ಖರ್ಚುನು ಭಾಳ ಅದ ಸರ್.
ಹ್ಮ್ ಹ್ಮ್.
ಇದಕ್ಕೆ ಖರ್ಚು ಏನಂದ್ರೆ ರೀ, ಹಚ್ಚಿದ ರೂಪ್ಲೆ ಶುರು ಆಯ್ತಪ್ಪ ಅಂದ್ರೆ ಡ್ರಿಪ್ಪಿನ ಹಿಡ್ಕೊಂಡು ಅಗಿ ಮಾಡತನ ಒಂದು ಎಕರೆಗೆ 6-7 ಲಕ್ಷ ರೂಪಾಯಿ ಖರ್ಚಿಗೆ ಬರ್ತದೆ.
ಓಹೋ ಹೋ. 6-7 ಲಕ್ಷ ಬರ್ತದ್ರಿ.
ಒಂದು ಎಕರೆ ಚಲೋ ನಾವು ನೀರ ಪೀರ ತಪ್ಪಿಸ್ಲಾರ್ದೆ ಹಾಕಿದ್ರೆ ಒಂದು ಗಿಡ 40-50 ತನಕ ಗಿಡ ಆತರಿ ಒಂದು ಗಿಡ.
ಹ್ಮ್ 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 ಹ್ಮ್.
ಅಂದ್ರೆ ವಜನಿ ರೀ.
ಹ್ಮ್.
ಮತ್ತು ಅದಕ್ಕೆ ಜರ ಮೇಂಟೆನ್ಸ್ ಕಮ್ಮಿ ಆಯ್ತಪ್ಪ ಅಂದ್ರೆ 30 ಗ್ಯಾರಂಟಿ.
ಗ್ಯಾರಂಟಿ.
ಹಾಂ, ಗ್ಯಾರಂಟಿ. ಸೋಲಾರ ಇದು 7.5 HP motor ನಡೀತು ನೋಡಿರಿ ಸರ್.
7.5 HP motor ನಡೀತದೆ.
ಹಾಂ ರೀ.
ಎಷ್ಟು ಖರ್ಚು ಬಂದದ್ರಿ?
ಇದಕ್ಕೊಂದು 4 ಲಕ್ಷ ರೂಪಾಯಿ ಮುಂದೆ ಬಂತು.
4 ಲಕ್ಷ. ನೀವ್ ಎಷ್ಟು ಕಟ್ಟಿರಿ?
ನಾವೊಂದು 1.5 ಅದು ಕಟ್ಟಿದೇವೆ ಸರ್.
1.5 ಕಟ್ಟಿರಿ.
ಹಾಂ ರೀ.
ಹ್ಮ್ ಹ್ಮ್. ಅನುಕೂಲ. ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ ಸರ್.
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಒಬ್ಬ ವಿಶೇಷ ರೈತನನ್ನ ಪರಿಚಯ ಮಾಡಿಸ್ತಾ ಇದ್ದೀವಿ. ಇವರು ದ್ರಾಕ್ಷಿ, ಬಾಳೆ, ನಿಂಬೆ ಜೊತೆಗೆ ಒಣ ಬೇಸಾಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಯಾವ್ಯಾವ ಕೃಷಿಗಳನ್ನ ಯಾವ ಪದ್ಧತಿಯಲ್ಲಿ ಮಾಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ ಪರಿಚಯ ಹೇಳ್ರಿ ನಮ್ಮ ರೈತರಿಗೆ.
ಸರ, ನನ್ನ ಹೆಸರು ಅಭಿಮನ್ಯು ರೀ ಸರ.
ಹ್ಮ್.
ಅಭಿಮನ್ಯು ಸುಧಾಮ್ ಶ್ರೀರಾಮ್ ಅಂತ ನನ್ನ ಹೆಸರು ರೀ.
ಹಾ ರೀ.
ಇಲ್ಲಿ ಮಣೂರ್ ಹತ್ತಿರ ರಾಮನಗರ ಅಂತ ಹೇಳಿ ಬರ್ತದೆ ಸರ.
ಊರ್ರಿ. ಹಾ.
ಹಾಂ, ಊರು ಸರ.
ಹ್ಮ್ ಹ್ಮ್.
ಅಲ್ಲಿ ತಾಲೂಕು ಅಫ್ಜಲ್ಪುರಿ, ಜಿಲ್ಲಾ ಕಲಬುರಗಿ.
ತಾಲೂಕು ಅಫಜಲ್ಪುರ. ಹ್ಮ್ ಹ್ಮ್ ಹ್ಮ್. ಎಷ್ಟು ಎಕರೆ ಹೊಲ ಆದ್ರಿ ನಿಮ್ದು?
ನಮಗೆ ಒಟ್ಟು ಒಂದು 50-60 ಎಕರೆ ಇದೆ ಸರ್.
50-60 ಎಕರೆ ಆತದ್ರಿ.
ಹಾಂ ರೀ.
ಅದ್ರಾಗ ನೀರಾವರಿ ಎಷ್ಟಾದ್ರಿ, ಒಣ ಬೇಸಾಯ ಎಷ್ಟಾದ್ರಿ?
ನೀರಾವರಿ ಒಂದು 10 ಎಕರೆ ಅದ ರೀ ಸರ.
ಹ್ಮ್.
ಉಳ್ದದ್ದು ಎಲ್ಲ ಒಣ ಬೇಸಾಯ ಅದ ರೀ.
ಹ್ಮ್ ಹ್ಮ್. ಒಣ ಬೇಸಾಯದಾಗ ಏನೇನ್ ಬೆಳಿತೀರಿ?
ಮತ್ತು ಅಲ್ಲಿ ತೊಗರಿ, ಕಳ್ಳಿ, ಜೋಳ, ಕುಸುಬಿ, ಹತ್ತಿ ಇವೆಲ್ಲ ಬೆಳಿತಾರೆ.
ಹ್ಮ್ ಹ್ಮ್. ಎಲ್ಲ ರಾಶಿ ಆಗ್ಯಾವ್ರಿ?
ಹಾಂ, ರಾಶಿ ಆಗ್ಯಾವ ಸರ್.
ಹ್ಮ್ ಹ್ಮ್ ಹ್ಮ್. ಯಾವ ತರ ಬಂದ್ರಿ ಈ ವರ್ಷ?
ಈ ವರ್ಷ ಬಂದರ ಸರ, ಜರ ತೊಗರಿನ ಸಾದಾ ಬಂದರಿ, ಕಳ್ಳಿ ಚಲೋ ಬಂದರಿ, ಮತ್ತು ಹತ್ತಿನೂ ತಿಕ್ಕಿ ಆಗ್ಯದ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಮತ್ತು ಜೋಳ, ಗೋಧಿ ಇವೇನವಲ್ರಿ ನಮ್ಮ ಹೊಟ್ಟೆ ಪುರ್ತಕ ಆಗ್ಯಾವ ಸರ್.
ಹ್ಮ್ ಹ್ಮ್ ಹ್ಮ್. ನೀರಾವರಿಗೆ ಏನೇನ್ ಮಾಡ್ತೀರಿ?
ನೀರಾವರಿಯಾಗ ಬಾಳಿ, ಕಬ್ಬ ಆಯ್ತಾ, ನಮ್ಮದು ದ್ರಾಕ್ಷಿ, ನಿಂಬೆ ಗಿಡ ಇವು ಮಾಡ್ತೇವೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಮತ್ತ ಅದಲ್ದೆ ದನ, ಕುರಿ, ಕೋಳಿ ಏನೇನ್ ಅವ್ರಿ?
ದನಗಳನ್ನ ಅವ್ರಿ ಸರ, ಒಂದು 2 ಆಕಳವ್ರಿ, ಒಂದು 4 ಎಮ್ಮೆ ಅವ್ರಿ, ಒಂದು 10-20 ಕೋಳಿ ಅವ್ರಿ, ಒಂದು 20 ಕುರಿ ಅವ್ರಿ, ಎಲ್ಲ ಎಲ್ಲ ಅವ್ರಿ ಸರ್.
ಹ್ಮ್. ಹ್ಮ್ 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 ಹ್ಮ್. ಹ್ಮ್, ಎಲ್ಲ ರೀತಿಲೇ ಇದ್ರೇನೆ ಒಂದಿಲ್ಲ ಒಂದರ ಕೈ ಹಿಡಿತದ್ರಿ.
ಹಾಂ, ಕೈ ಹಿಡಿತಾರೆ ಸರ್.
ಹ್ಮ್ ಹ್ಮ್ ಹ್ಮ್. ನೀರಾವರಿಗೆ ನೀರಿನ ಅನುಕೂಲ ಯಾವ ತರ ಮಾಡ್ಕೊಂಡ್ರಿ?
ನೀರಿನ ಸರ ಬೋರ್ವೆಲ್ ಮಾಡೀವಿ ಆಯ್ತು ಅಂತ ಕೃಷಿ ಹೊಂಡ ಮಾಡೀವಿ ಸರ್ ದೊಡ್ಡದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಅದು ಸ್ವಲ್ಪ ಸಾಲಾರ ಬಟ್ಟಿಗೆ ಹಳಿದೆ ಪೈಪ್ಲೈನ್ ಮಾಡ್ಕೊಂಬರ್ಬೇಕನ್ನೋ ವಿಚಾರದಾಗಿದೆ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆಲ್ಲ ಸೋಲಾರ್ ವ್ಯವಸ್ಥೆ ಮಾಡ್ಕೊಂಡ್ರಿ?
ಸೋಲಾರ್ ವ್ಯವಸ್ಥೆ ಎಲ್ಲ ನಿಮ್ಮಂತ ಹಂಗೆ ಮಾಡಿಕೊಟ್ಟಾರೆ ಸರ್. ಸವಲತ್ತು ಒಂದೊಂದು ಚಲೋ ಮಾಡ್ಯಾರ.
ಹ್ಮ್
ಒಂದು ಅರ್ಧ ರೊಕ್ಕ ಕಟ್ಟ ಹೇಳಿದ್ರು, ಅರ್ಧ ರೊಕ್ಕ ಕಟ್ಟಿದೇವ್ರಿ.
ಹ್ಮ್ ಹ್ಮ್.
ಇದು ಸೋಲಾರ ಮೋಟ್ರ ಎಲ್ಲ ಅವ್ರು ಮಾಡಿಕೊಟ್ಟಾರೆ.
ಗೌರ್ಮೆಂಟ್ ಕಡೆಯಿಂದ ಆಗ್ಯದ್ರಿ?
ಹಾಂ, ಅವರೇ ಮಾಡಿಕೊಟ್ಟಾರೆ ಸಬ್ಸಿಡಿ ರೀ.
ಹ್ಮ್ ಹ್ಮ್. ಸಬ್ಸಿಡಿ ಆಗ್ರಿ? ಹ್ಮ್ ಹ್ಮ್. ಎಷ್ಟು ಇದ್ರದ್ದಾದ್ರಿ ಸೋಲಾರ್?
ಸೋಲಾರ ಇದು 7.5 HP motor ನಡೀತು ನೋಡ್ರಿ ಸರ್.
7.5 HP motor ನಡೀತದೆ.
ಹಾಂ ರೀ.
ಎಷ್ಟು ಖರ್ಚು ಬಂದದ್ರಿ?
ಇದಕ್ಕೊಂದು 4 ಲಕ್ಷ ರೂಪಾಯಿ ಮುಂದೆ ಬಂತು.
4 ಲಕ್ಷ. ನೀವ್ ಎಷ್ಟು ಕಟ್ಟಿರಿ?
ನಾವೊಂದು 1.5 ಅದು ಕಟ್ಟಿದೇವೆ ಸರ್.
1.5 ಕಟ್ಟಿರಿ.
ಹಾಂ ರೀ.
ಹ್ಮ್ ಹ್ಮ್.
ಅನುಕೂಲ ಆಗ್ಯದ್ರಿ ಇದ್ರಲಿಂದ.
ಅನುಕೂಲ ಆಗ್ಯಾರ ಸರ್. ಈ ಕುಡ್ಲಿಕ್ಕೆ ನೀರು ಅದೆಲ್ಲ ಅದರಲ್ಲೇ ಕುಡಿತೇವೆ ರೀ ನಾವು.
ಹ್ಮ್ ಹ್ಮ್ ಹ್ಮ್
ಆಯ್ತಾ, ಇವು ಹೆಚ್ಚಿಗೆ ಆದದ್ದು ಮತ್ತೆ ಕೃಷಿ ಹೊಂಡದಾಗ ಹೋಗ್ತೇವೆ ರೀ.
ಹ್ಮ್ ಹ್ಮ್. ಕೃಷಿ ಹೊಂಡನ ಅದೇನ್ರಿ
ಹ್ಞೂ ರೀ ಸರ, ದೊಡ್ಡ ಹೊಂಡ ಅದ.
ಸರ್? ಕೃಷಿ ಹೊಂಡ ಎಷ್ಟು ವರ್ಷ ಆಯ್ತ್ರಿ ಮಾಡಿದ್?
ಇದು ಮಾಡಿ ಮತ್ತೆ ಒಂದು 4-5 ವರ್ಷ ಆಯ್ತು ರೀ ಸರ್.
ಹ್ಮ್ ಹ್ಮ್. ಏನ್ ಸೈಜ್ನಾಗ ಮಾಡಿರಿ?
ಇದು 250 ಹಿಂಗೆ ಉದ್ದದ ರೀ ಸರ, ಹಿಂಗೆ 100 ಆಗಲ್ಲದ ರೀ,
ಹ್ಮ್ ಹ್ಮ್ ಹ್ಮ್. 250 ಫೂಟ್ ಉದ್ದ ಆದ್ರಿ, 100 ಫೂಟ್ ಅಗಲ ಅದ.
ಆಗಲ್ಲದ ರೀ.
ಆಳ ರೀ?
ಒಂದು 30-35 ಫುಟ್ ಗುಂಬದ ರೀ.
30-35 ಫೂಟ್ ಗುಮ್ಮ ಅದ್ರಿ.
ಹಾಂ ರೀ.
ಹ್ಮ್ ಹ್ಮ್. ಇದಕ್ಕೆಲ್ಲ ಎಷ್ಟು ಖರ್ಚು ಬಂದದ್ರಿ?
ಇದಕ್ಕೆ ಒಟ್ಟು ಒಂದು 5 ಲಕ್ಷ ಬಂದ್ರೆ ಸರ, ಗೌರ್ಮೆಂಟ್ ಒಂದು 3 ಲಕ್ಷ ಕೊಟ್ಟಾರೆ.
ಹ್ಮ್ ಹ್ಮ್ ಹ್ಮ್. 2 ಲಕ್ಷ ಕೈಲಿ ಹಾಕಿರಿ, ಗೌರ್ಮೆಂಟ್ 3 ಲಕ್ಷ ಸಹಾಯಧನ ಬಂದ್ರಿ.
ಹಾಂ, ಕೈಲಿ ಹಾಕಿದೇವೆ ರೀ, ಸಹಾಯಧನ ಮಾಡ್ಯಾರ.
ಹ್ಮ್ ಹ್ಮ್. ಇದ್ರೊಳಗೆ ಮೀನ ನಾವೇನ್ರಿ?
ಹಾಂ, ಮೀನು ರೀ ಸರ, ಮೀನು ಹಂಗೆ ಬಿಡ್ತೇವೆ ರೀ, ಮತ್ತೆ ಬತ್ತಂದ್ರೆ ಮಾರ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವು ಹಾಗೆ ನಡ್ದಾವ್ರಿ ವ್ಯಾಪಾರ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಬರ್ತಾವ್ರಿ ಅಂದಾಜು ಒಂದ್ ಸಾರಿ ಬಿಟ್ರಿ ನೀವು?
1,000 ಬಿಟ್ರೆ ಅಂದಾಜು ಅದೊಂದು ವರ್ಷ 6 ತಿಂಗ್ಳದಾಗ ಏನಾರೇ ಒಂದು 10 ಕ್ವಿಂಟಲ್ ಮುಂದೆ ಆತರಿ ಸರ್ ಅದು.
ಹ್ಮ್ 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 ಹ್ಮ್. ಮೀನಿಂತನೂ ಆದಾಯ ಹೊಂಟದ್ರಿ.
ಹಾಂ, ಅದ ರೀ. ಅದನ್ನು ಉಂಡಿದ್ರೆ ಅದನ್ನು ಗಳಿಕೆ ಅದ ರೀ.
ಹ್ಮ್ ಹ್ಮ್. ಹೌದು. ಅವಕ್ಕೆಲ್ಲ ಏನ್ ಮೇಂಟೆನೆನ್ಸ್ ಮಾಡ್ತೀರಿ ಮೀನುಗಳು?
ಅವಕ್ಕೇನಿಲ್ಲ ಸರ್, ಇದೇ ಅಕ್ಕಿ, ಮೆಕ್ಕೆಜೋಳ ನುಚ್ಚ ಇಂಥವು ಏನಾರು ಮೇವು ಹಾಕ್ತೇವೆ ರೀ.
ಹ್ಮ್. ಅಷ್ಟೇ ರೀ.
ಹಾಂ ರೀ,
ಇದು ಕೃಷಿ ಹೊಂಡಲಿಂತ ನಮ್ಮ ಭೂಮಿ ನೀರಿಂದ ಅನುಕೂಲ ಆಗ್ಯದ್ರಿ, ಜೊತೆಗೆ ಮೀನ ಸಾಕೋದ್ರಿಂದ ಲಾಭ ಅದ.
ಎರಡು ಥರ ಅನುಕೂಲ ರೀ ಸರ್, ಲಾಭ ಅದ ರೀ, ಲಾಭ.
ಒಳ್ಳೆ ಅನುಕೂಲ ಮಾಡ್ಕೊಂಡ್ರಿ.
ಹಾಂ ರೀ ಸರ್, ಇದು ಮಾಡಿದ್ರೆ ನಮ್ಗೆ ರೈತರು ಬದುಕ್ತೇವ್ರಿ, ಇಲ್ಲ ಬದುಕಲ್ರಿ.
ಹೌದ್ರಿ,
ಯಾಕಂತಂದ್ರೆ ಈ ಬೋರೆಲ್ಲ ಒಮ್ಮೆ ಮಳೆಗಾಲ ಕಡಿಮೆ ಆಗ್ತದೆ ರೀ, ಹಿಂಗಾಗಿ ಒಂದು ಸ್ವಲ್ಪ ಹೈರಾಣ ಆಗ್ತದೆ. ಈಗ ನೋಡಿ ಲೈಟ್ ಕಂಬ ಇದ್ದಾವೆ ರೀ, ಇವೆಲ್ಲ ಲೈನ್ ಸರಿಯಾಗಿರಲ್ಲ.
ಹೌದು,
ಈಗ ಏನದ ಇವು ಕ್ರಿ ನಮ್ಗೆ ಇಂಥವು ಮಾಡ್ಕೊಂಡು ಸೋಲಾರ್ ಮಾಡ್ಕೊಂಡು ನಮ್ಗೆ ಅನುಕೂಲ ಅದ ಸರ್ ಎಲ್ಲ.
ಅನುಕೂಲ ಆಗ್ಯದ. ಬಾಳೆ ಎಷ್ಟು ಎಕರೆದಾಗ ಆದ್ರಿ?
ಇದು ಒಂದು 4 ಎಕರೆ ಅದ ಸರ್.
4 ಎಕರೆ ಬಾಳೆ ಮಾಡಿರಿ.
ಹಾಂ ರೀ.
ಯಾವ ತಳಿ ಆದ್ರಿ ಇದು?
ಇದು G9 ಅಂತ ಹೇಳಿ ಬರ್ತದೆ ಸರ್.
G9 variety ರೀ.
ಹಾಂ ರೀ.
ಹ್ಮ್ ಹ್ಮ್. ಏನೇನ್ ಅಂತರದಲ್ಲಿ ನಾಟಿ ಮಾಡಿರಿ?
ಅಂದ್ರೆ ಸರ ಹಿಂಗೆ 6 ಫುಟ್ ರೀ, ಹಿಂಗೆ 5 ಫುಟ್ ಮಾಡಿದೇವೆ ರೀ.
ಗಿಡದಿಂದ ಗಿಡಕ್ಕ 6 ಫೂಟ್ ರೀ, ಸಾಲಿನ ಸಾಲಿಗೆ 5 ಫೂಟ್ ರೀ.
6 ರೀ. ಹಾಂ ರೀ, 5 ಫುಟ್ ರೀ.
ಹ್ಮ್ ಹ್ಮ್. ಯಾವ ಲೆಕ್ಕದ ಮೇಲೆ ಮಾಡ್ರಿ ಇದು?
ಅಂದ್ರೆ ಸರ ನಮಗೆ ಒಳಗೆ ಟ್ಯಾಕ್ಟರ್ ಹೋಗಿ ತಿರ್ಗಾಡಕ್ಕೆ ಮಾಡಕ್ಕೆ ಅನುಕೂಲ ಆಗ್ತೈತೆ ಮಾಡಿದೇವೆ.
ಹಾ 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 ಹಾ. ಟ್ರ್ಯಾಕ್ಟರ್ ಓಡಾಡಕ್ ಮಾಡ್ಲಕ್ ಅನುಕೂಲ ಆತಂತ ಮಾಡಿ.
ಹಾಂ ರೀ.
ಈ ಸಸಿ ಎಲ್ಲಿಂದ ತಂದಿರಿ ಇವು?
ಇವು ಆ ಕಡೆ ಇದ್ರ ತಂದೇವ್ರಿ ಸರ್, ಜಳಗಾವ್ ಬಂದಾವ ನೋಡ್ರಿ ಸರ್.
ಜಲ್ಗಾಂವ್.
ಹಾಂ ರೀ, ಮಹಾರಾಷ್ಟ್ರ.
ಹ್ಮ್ ಹ್ಮ್ ಹ್ಮ್. ಮಹಾರಾಷ್ಟ್ರ. ಹ್ಮ್ ಹ್ಮ್. ಈ ಸಸಿ ಹಚ್ಬೇಕಾದ್ರೆ ಏನೇನು ಉಪಚಾರ ಮಾಡಿರಿ?
ಸರ ಇದಕ್ಕೆ ಡ್ರಿಪ್ ಮಾಡ್ಕೋಬೇಕು ಪೈಲೆ.
ಹ್ಮ್
ಡ್ರಿಪ್ ಮಾಡಿದ ನಂತರ ಖಾತ್ ಹಾಕೋಬೇಕು ರೀ.
ಹ್ಮ್ ಹ್ಮ್.
ಖಾತ್ ಹಾಕಿ ಒಂದು ಕುಣಿ ಮಾಡಿ ಅಗಿ ಅಗಿ ಇಟ್ಕೋಬೇಕು.
ಖಾತೆ ಏನೇನ್ ಹಾಕ್ತೀರಿ ಕೊಟ್ರಿ?
ಅದೇ ರೀ ಸರ, ದನಗಳು ಹೆಂಡಿ ಗೊಳೆ ಮಾಡ್ತೇವೆ ರೀ, ಕುರಿದು ಅದ್ರದ್ದೆಲ್ಲ ಗೊಳೆ ಮಾಡಿ ಖಾತ್ ಮಾಡಿ ಹಾಕ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ಮ ಊರಾಗ ಅದೊಂದು ಸ್ವಲ್ಪ ಖಾತು ಸಿಗ್ತದೆ ರೀ.
ಹಾಂ ರೀ.
ಅದು ಸಿಗಲ್ಲ ಅಂದ್ರೂ ನಾವು ಕಾರ್ಖಾನೆ ಕಡೆಯಿಂದ ತರ್ತೇವೆ ರೀ, ಫ್ಯಾಕ್ಟ್ರಿ ಗೊಬ್ಬರ ಕಬ್ಬಿಂದ ರೀ.
ಹಾಂ, ಫ್ಯಾಕ್ಟ್ರಿ ಗೊಬ್ಬರ ರೀ. ಹಾಂ, ಕಬ್ಬಿಂದು ರೀ. ಹ್ಮ್ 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 ಹ್ಮ್.
ಅದೆಲ್ಲ ತಂದು ಹಚ್ಚಿ ಬಾಳಿಗೆ ದ್ರಾಕ್ಷಿಗೆ ಇದೆಲ್ಲ ಅದೇ ಯೂಸ್ ಮಾಡ್ತೇವೆ ಹಾಂ ರೀ
ಅದೇ ಯೂಸ್ ಮಾಡ್ತಾರೆ. ಹ್ಮ್. ಈಗ ನಾಟಿ ಮಾಡಿದ್ಮ್ಯಾಲ ಮುಂದೆ ಏನೇನ್ ಸಮಸ್ಯೆಗಳು ಬರ್ತಾವ್ರಿ ಬಾಳ್ಯಾಗ?
ಸರ್.
ಏನೇನು ಗಮನ ಕೊಡ್ಬೇಕ್ರಿ?
ಅದಕ್ಕೆ ಏನು ಬರಲ್ಲ ರೀ, ಅದು ಮರಿ ಅಂತ ಹೇಳಿ ಬರ್ತಾವೆ, ಚಿಗಿತಾವೆ ರೀ.
ಹ್ಮ್
ಅವು ತೆಗಿಬೇಕು ರೀ, ಕಸ ತೆಗಿಬೇಕು ರೀ. ಮತ್ತೇನದ ನಾವು ಒಂದು ಸ್ವಲ್ಪ ಅಗತಿ ಮಾಡ್ದಂಗೆ ಮಾಡಬೇಕು, ಒಳಗೆ ಗಳೆ ಹೊಡಿಬೇಕು ರೀ, ಆ ನೀರು ಬಿಡ್ಬೇಕು ಮೇಲೆ ಮೇಲೆ, ಅಂದ್ರೆ ಭಾಳ ಚಲೋ ಬರ್ತದೆ.
ಹ್ಮ್. ನೀರು ಎಷ್ಟ್ ದಿನಕ್ಕೊಂದ್ ಸತಿ ಬಿಡ್ತೀರಿ?
ಅದಕ್ಕೆ 15 ದಿನಕ್ಕೊಂದ್ರೆ ನೀರು ಕಂಪಲ್ಸರಿ ಬೇಕು.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ, ಡ್ರಿಪ್ನು ಮಾಡಿದೇವೆ ರೀ, ಮತ್ತು ನೀರು ಡ್ರಿಪ್ಪಿಗೆ ಇದು ಅಲ್ಲ ಅಂದ್ರೆ ಒಳಗೆ ಹರಿನೀರನ್ನು ಬಿಡ್ತೇವೆ ಸರ್.
ಯಾವ ತರ ಬಿಡ್ತೀರಿ? ಡ್ರಿಪ್ಪೆ ಮಾಡ್ರೇನ್ರಿ? ಹರ್ನೀರ್ನು ಬಿಡ್ತೀರಿ.
ಹಾಂ, ಬಿಡ್ತೇವೆ,
ಹ್ಮ್ ಹ್ಮ್. ಡ್ರಿಪ್ ಇರಂಗಿರ್ತದ, 15 ದಿನಕ್ಕೊಮ್ಮೆ ಹರ್ನೀರ್ ಬಿಡ್ತೀರಿ.
ಹರಿನೀರು ಬಿಡ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ಗಳೆ ಎಷ್ಟು ದಿನಕ್ಕೊಂದ್ಸರಿ ಹೊಡಿತೀರಿ?
ಗೆಳೆ 15 ತಿಂಗಳಿಗೆ ಒಮ್ಮೆ ಹೊಡಿತೇವೆ ಸರ್.
ಹ್ಮ್ ಹ್ಮ್. ತಿಂಗಳಿಗೊಮ್ಮೆ ಗಳೆ ಹೊಡಿತೀರಿ.
ಹಾಂ, ಗೆಳೆ ಹೊಡಿತೀವಿ.
ಈ ಕಾಯಿ ಬಿಡೋ ಟೈಮ್ನಾಗ ಏನೇನ್ ಗಮನ ಕೊಡ್ಬೇಕಾಗ್ತದ್ರಿ?
ಕಾಯಿ ಕೂಡ ಟೈಮ್ಗೆ ಏನಿಲ್ಲ ಸರ್, ಒಂದು ನೊರ್ಜತೆ ಬರ್ತದೆ ರೀ.
ಹ್ಮ್.
ಅದಕ್ಕೆ ಜರ ಯಾವ್ದಾರು ಒಂದು ಪ್ರೇ ಮಾಡ್ಕೊಂಡು ಸ್ವಲ್ಪ ನೊರ್ಜ್ ಹಾಕ್ಬಿಡ್ಬಾರ್ದು ಅಷ್ಟೇ ರೀ. ಅದಕ್ಕೆ ಅದು ನೊರ್ಜ್ ಆಯ್ತಾರೆ ಕಾಯಿ ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಅದನ್ನ ಬಿಟ್ರೆ ಬಾಳ್ಯಾಗ ಜಾಸ್ತಿ ಬರೋ ಸಮಸ್ಯೆ ಏನ್ರಿ?
ಏನೂ ಬರಲ್ಲ ಸರ್, ಬಾಳಿಗೆ ರೋಗ ಇಲ್ರಿ ಹೆಚ್ಚು.
ಹ್ಮ್.
ಈಗ ಉಳಿದ ಬೆಳಿಗ್ಗೆ ಏನೋ ರೋಗ ಇರ್ತದೆ ರೀ, ಬಾಳಿಗೆ ಕಬ್ಬಿಗೆ ರೋಗ ಕಮ್ಮಿ ರೀ.
ಹ್ಮ್ ಹ್ಮ್. ಈಗ ಎಷ್ಟು ವರ್ಷ ಇಡ್ತೀರಿ ಬಾಳೆ?
ಇದು 2 ವರ್ಷ ಇತ್ತೇಳಿ ಸರ್.
2 ವರ್ಷ ಆದ್ಮೇಲೆ ತೆಗಿತೀರಿ?
ಹಾಂ ಹಾಂ ತೆಗಿತೇವೆ ರೀ.
ಹ್ಮ್ ಹ್ಮ್.
2 ಬೆಳೆ ಬರ್ತದೆ ರೀ, 2.
ಹ್ಮ್. ಅದಾದ್ಮೇಲೆ ಮತ್ತೆ ಪ್ಲಾಂಟೇಶನ್ ಮಾಡ್ತೀರಿ?
ಮತ್ತೆಲ್ಲ ಮಾಡ್ಕೊಂಡು ರಾಬ್ ಮಾಡಿ ಮತ್ತೆ ಮತ್ತೊಂದು ದೂಸರಾ ಪೀಕ್ ಮಾಡೋದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಮತ್ತೆ ಬಾಳಿ ಮತ್ತೊಂದು ಹೊಲಿಕೆ ಮಾಡೋದು, ಒಂದು 2 ವರ್ಷ ಆಗ ಮತ್ತೆ ಅದಕ್ಕೆ ಮಾಡೋದು, ಹಿಂಗೆ ಮಾಡೋದು ಸರ್.
ಓಹೋ! ಈ ಹೊಲ್ದಾಗ ಬಾಳೆ ಮಾಡಿದ್ರಂದ್ರ ಮುಂದಲ ಸಾರಿ ಇನ್ನೊಂದ್ ಹೊಲ್ದಾಗ ಮಾಡದ್ರಿ.
ಹಾಂ, ಮತ್ತೊಂದು ಮಾಡೋದು ರೀ. ಒಂದು 2 ವರ್ಷ ಇದು ಬಿಸಿಲು ತಿಂತ ಮತ್ತೆ ಅಲ್ಲಿಂದ ಇದಕ್ಕೆ ತಯಾರು ಮಾಡೋದು.
ಓಹೋಹೋ! ಒಟ್ಟ ಕಂಟಿನ್ಯೂ ಬೆಳಿತೀರಿ ನೀವು?
ಹಾಂ, ಕಂಟಿನ್ಯೂ ಸರ್.
ಬಾಳಿ ಗೊನಿ ಏನೇನು ತೂಕ ಬರ್ತದ್ರಿ ನಿಮ್ದು?
ಸರ ಚಲೋ ನಾವು ನೀರ ಪೀರ ತಪ್ಪಿಸ್ಲಾರ್ದೆ ಹಾಕಿದ್ರೆ ಒಂದು ಗಿಡ 40-50 ತನಕ ಗಿಡ ಆಗ್ತಾರೆ ಸರ್, ಒಂದು ಗಿಡ ಅಂದ್ರೆ ವಜನಿ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಮತ್ತು ಅದಕ್ಕೆ ಜರ ಮೇಂಟೆನ್ಸ್ ಕಮ್ಮಿ ಆಯ್ತಪ್ಪ ಅಂದ್ರೆ 30 ಗ್ಯಾರಂಟಿ. ಹಾಂ, ಗ್ಯಾರಂಟಿ
ಗ್ಯಾರಂಟಿ ಆಗ್ತದೆ. ಇವು ಇಷ್ಟು ಪ್ರಮಾಣದಾಗ ಬಾಳೆ ಬೆಳಿತೀರಿ, ಇದನ್ನ ಮಾರಾಟ ಯಾವ ತರ ಮಾಡ್ತೀರಿ?
ಸರ. ಇದ್ರ ಮಾರಾಟ ರೀ ಈ ಕಡೆ ದೂರ ದೂರ ವ್ಯಾಪಾರಸ್ಥರು ಬರ್ತಾರೆ ರೀ, ಅವರು ಕಿಲೋ ಲೆಕ್ಕಲ್ಲಿ ತೊಗೋತಾರೆ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಮಗೆ ಜರ ರೇಟ್ ಚಲೋ ಆಯ್ತು, 15 ಹಿಡಿದು 20 ತನಕ ರೇಟ್ ಆತ ನಮ್ಗೆ ದುನಿಯಾದ ರೊಕ್ಕ ಆಗ್ತಾವೆ ರೀ.
ಹ್ಮ್ ರೀ.
5 6 4ಕ್ಕೆ ಬತ್ತಪ್ಪ ಅಂದ್ರೆ ನಾವು ಏನು ಮಾಡಿದೇವೆ ಮೇಂಟೆನ್ಸ್ ಅದಕ್ಕೆ ಅದಕ್ಕೆ ಆಹಾರ ಆಗ್ತದೆ ರೀ, ಅದಕ್ಕೆ ಅದಕ್ಕೆ ಆಹಾರ ರೀ.
ಬರಾಬರಿ ಆಗ್ತದೆ. ಅಂದ್ರೆ ಇಲ್ಲಿಗೆ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಇಲ್ಲಿಗೆ ಬಂದು ಹೋಯ್ತಾರೆ ಸರ್ ಅವರು.
ಹ್ಮ್ ಹ್ಮ್. ನೀವೇನ್ ತಗೊಂಡೋಗಿ ಮಾರೋದಿಲ್ರಿ?
ಇಲ್ಲ ಇಲ್ಲ ಸರ್, ನಾವು ಎಲ್ರಿ ಅವ್ರಿಗೆ ವ್ಯಾಪಾರಿಗಾರ ಇಲ್ಲಿ ಬಂದು ತೋಟಕ್ಕೆ ಬಂದು ಅವರು ಹಣ್ಣು ನೋಡಿ ಅವು ಏನು ಕಾಯಿ ಬತ್ತಿ ಜರ ಉದ್ದಿದ್ದು ಮಾಡಿದ್ರೆ ಅವಕ್ಕೆ ರೇಟ್ ಹಚ್ಚಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಒಟ್ನಾಗ ರೇಟ್ ಸಿಕ್ತಂದ್ರ ಒಳ್ಳೆ ಅನುಕೂಲ ಆತಂತ ಹೇಳ್ತೀರಿ.
ಆ ರೇಟ್ ಸಿಕ್ಕರೆ ಸರ್ ಭಾಳ ರೊಕ್ಕ ಆಗ್ತದೆ ರೀ, ಕಂಡಾಪಟ್ಟೆ ರೊಕ್ಕ ಆಗ್ತದೆ.
ಹ್ಮ್. ಈ ದ್ರಾಕ್ಷಿ ಪಡ ಎಷ್ಟ್ ಎಕರೆಗೆ ಆದ್ರಿ?
ಇದು ಒಂದು 5 ಎಕರೆ ಇದೆ ಸರ್.
5 ಎಕರೆ.
ಹ್ಞೂ ರೀ.
ಯಾವ ತಳಿದಾದ್ರಿ ದ್ರಾಕ್ಷಿ?
ಇದು ನಮ್ಮದು ಸೋನಾ, ಇದು ಥಮ್ಸನ್ ಅಂತ ಹೇಳಿದಾರೆ ಸರ್.
ಥಮ್ಸನ್.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್. ಎಲ್ಲಿದ್ರು ಮಹಾರಾಷ್ಟ್ರ ವೆರೈಟಿ ಏನ್ರಿ?
ಹಾಂ, ಮಹಾರಾಷ್ಟ್ರ ಸರ್.
ಹ್ಮ್ ಹ್ಮ್. ಸಸಿ ಎಲ್ಲ ಎಲ್ಲಿಂದ ತಂದಿರಿ?
ಸಸಿನೂ ಆ ಕಡೆ ತಂದೀರಿ ಸರ್, ಮಹಾರಾಷ್ಟ್ರ ಎಲ್ಲ.
ಎಷ್ಟು ವರ್ಷದ ಪಡ ಅವ್ರಿ?
ಇದು ಒಂದು 15 ವರ್ಷದಿಂದ ಅದ ರೀ ಸರ. ಈಗ ಈ ಕಡೆ ಇದೇನು ನಿಂತಿದ್ದು ಇದು 2-3 ವರ್ಷದಿಂದ ರೀ.
3 ವರ್ಷದಿಂದ ಆದ್ರಿ.
ಹಾಂ ರೀ
ಹ್ಮ್ ಹ್ಮ್ ಹ್ಮ್. ಇದಕ್ಕೆಲ್ಲ ಏನೇನ್ ಮೇಂಟೆನೆನ್ಸ್ ಆದ್ರಿ?
ಸರ. ಇದಕ್ಕೆ ಬಕ್ಕಳದ ರೀ ದ್ರಾಕ್ಷಿ ಮೇಂಟೆನ್ಸ್ ಅಂದ್ರೆ ಭಾಳ ತಲೆ ಕೆಡ್ಸ್ಕೋಬೇಕಾಗ್ತದೆ, ಖರ್ಚುನು ಭಾಳ ಅದ ಸರ್.
ಹ್ಮ್ ಹ್ಮ್.
ಇದಕ್ಕೆ ಖರ್ಚು ಏನಂದ್ರೆ ರೀ, ಹಚ್ಚಿದ ರೂಪ್ಲೆ ಶುರು ಆಯ್ತಪ್ಪ ಅಂದ್ರೆ ಡ್ರಿಪ್ಪಿನ ಹಿಡ್ಕೊಂಡು ಅಗಿ ಮಾಡತನ ಒಂದು ಎಕರೆಗೆ 6-7 ಲಕ್ಷ ರೂಪಾಯಿ ಖರ್ಚಿಗೆ ಬರ್ತದೆ ಒಂದು ಎಕರೆ.
ಓಹೋ ಹೋ. 6-7 ಲಕ್ಷ ಬರ್ತದ್ರಿ.
ಹ್ಞೂ ರೀ.
ಹ್ಮ್ ಹ್ಮ್.
7 ಲಕ್ಷ ರೂಪಾಯಿ ಆದ ಬಳಿಕ ಅದು ಶುರುವಿನ ವರ್ಷ ಬೆಳೆ ಬರಲ್ಲ ರೀ, ಎರಡನೇ ವರ್ಷಕ್ಕೆ ಪೀಕ್ ಬರ್ತದೆ ರೀ.
ಹ್ಮ್.
ಎರಡನೇ ವರ್ಷಕ್ಕೆ ಪೀಕ್ ಬರ್ತದೆ, ಎರಡನೇ ವರ್ಷಕ್ಕೆ ಸ್ವಲ್ಪ ಸಾಧಾರಣ ಬರ್ತದೆ ರೀ.
ಹ್ಮ್.
ಮೂರನೇ ವರ್ಷಕ್ಕೆ ನೀವು ಹ್ಯಾಂಗೆ ಮಾಡ್ತೀರಿ ಹಂಗೆ ಚಲೋ ಬರ್ತದೆ ರೀ. ಅಂದ್ರೆ ಒಂದು ಎಕರೆ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ 7 ಇಲ್ಲ 8 ಲಕ್ಷ ರೂಪಾಯಿ ಉತ್ಪನ್ನ ಆಗ್ತದೆ ಒಂದು ಎಕರೆ.
ಹ್ಮ್ ಹ್ಮ್ ಹ್ಮ್. 1 ಎಕರೆ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರ.
ಒಂದು ಎಕರೆಗೆ ಮಾಡಿದ್ರೆ.
ಹ್ಮ್.
ಒಂದೇಳೆ ಅಟ್ ಮಾಡಿನೂ ರೋಗ ನಮಗೆ ಮಣಿಲಿಲ್ಲ ಅಲ್ಲಪ್ಪ ಅಂದ್ರೆ ಏನೂ ಆಗಲ್ಲ ರೀ, ಜೀರೋ ಆಗ್ತದೆ ಸರ್ ಒಳಗೊಮ್ಮೆ.
ಓಹೋ ಹೋ ಹೋ.
ಮತ್ತು ಜೀರೋ ಆಯ್ತಪ್ಪ ಅಂತಂದ್ರೆ ನಾವು ಇದು ತೆಗೆದು ಒಗಿಲಿಕ್ಕೆ ನೋಡ್ತಾರೆ ರೈತರು. ಅದು ತೆಗೆದು ಒಗೆದ ಬಳಿಕ ಹಿಂದೆ ಹಾಕಿದ ರೊಕ್ಕ ಸಹ ಹೊಳಲ್ರಿ, ಬರಲ್ರಿ.
ವಾಪಸ್ ಬರಲ್ಲ.
ನಾವು ಒಂದು ವರ್ಷ 2 ವರ್ಷ ಜರ ಹೈರಾಣ ತಿನ್ಬೇಕ್ರಿ. ತಿಂದ ನಂತರ ಇದು ಏನದ ನಮ್ಗೆ ಉತ್ಪನ್ನ ಕೊಡ್ತದೆ ರೀ. ಈ ಬೆಳೆಗಿಂತ ದೊಡ್ಡ ಬೆಳೆ ಯಾವುದು ಅಲ್ಲ. ಇದರಟ್ಟು ಉತ್ಪನ್ನ ಎದಕ್ಕೂ ಬರಲ್ಲ,
ಅಷ್ಟು ಅನುಕೂಲ ಅದ್ರಿ ದ್ರಾಕ್ಷಿದು.
ಅನುಕೂಲ ಅದ ಸರ್.
ಈಗ ಒಂದ್ ಸತಿ ನಾಟಿ ಮಾಡಿದ್ರೆ ಎಷ್ಟು ವರ್ಷದ ತನಕ ಫಲ ಕೊಡ್ತಾರೆ?
ಇದು ನಾವು ಸರಿಯಾಗಿ ವ್ಯವಸ್ಥೆ ಮಾಡಿದ್ರೆ ಒಂದು 20 ವರ್ಷನ ಕೊಡ್ತಾರೆ ಸರ್.
20 ವರ್ಷ ರೀ.
ಹ್ಞೂ ರೀ.
ಓಹೋ ಹೋ.
20 ಬೆಳೆ ಏನ್ರಿ, 20 ಬೆಳೆಯಪ್ಪ ಅಂತಂದ್ರೆ ಒಂದು 22 ವರ್ಷ ತನಕ ಇದು ಉತ್ಪನ್ನ ಕೊಡ್ತದೆ ರೀ.
ಹ್ಮ್ ಹ್ಮ್. ಈಗ ಏನ್ ಅಂತರದಾಗ ನಾಟಿ ಮಾಡ್ಬೇಕ್ರಿ ಇದನ್ನ?
ಇದು ರೀ ಸರ 10 ಹಿಂಗೆ ಆಗಲಿಗೆ ರೀ, 5 5 ಗಿಡದಿಂದ ಗಿಡಕ್ಕೆ 5 5 ರೀ.
ಹ್ಮ್. ಗಿಡದಿಂದ ಗಿಡಕ್ಕೆ ಐದ್ ಐದ್ ರೀ. ಹ್ಮ್ ಹ್ಮ್.
ಡ್ರಿಪ್ ಮಾಡಿ ಡ್ರಿಪ್ ಮುಖಾಂತರ ನಾವು ಏನು ಔಷಧ ಬಿಡೋದು ಏನು ಮಾಡೋದೆಲ್ಲ ಡ್ರಿಪ್ ಮುಖಾಂತರ ಬಿಡ್ಬೇಕು ರೀ.
ಹ್ಮ್.
ಮತ್ತು ಇದಕ್ಕೆ ಔಷಧ ಮ್ಯಾಲ ಸ್ಪ್ರೇ ಮಾಡ್ಬೇಕಪ್ಪ ಅಂತಂದ್ರೆ ಇದು ಕೈ ಪಂಪಿನಗಿಂತ ಎಲ್ಲದಕ್ಕಿಂತ ಅದು ಇದನ್ನೇ ಬರ್ತದೆ ಸರ್, ಟ್ಯಾಕ್ಟ್ರ್ ರೀ.
ಟ್ರ್ಯಾಕ್ಟರ್ ಸ್ಪ್ರೇಯರ್ ರೀ. ಹ್ಮ್.
ಅದರ ಸ್ಪ್ರೇ ಅಗದಿ ಪದ್ಧತಿ ಸರಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಟ್ಯಾಕ್ಟ್ರ್ ತರಬೇಕಾದ್ರೆ 6-7 ಲಕ್ಷ ರೂಪಾಯಿ ಅದ ರೀ. ಅದ್ರದ್ದೆಲ್ಲ ಸಂಗ್ರಾಮ ಸಜ್ಜು ಮಾಡಿ ಎಣ್ಣೆ ಹೊಡಿಬೇಕಾದ್ರೆ ರೂಪಾಯಿ 8-9 ಲಕ್ಷ ರೂಪಾಯಿ ಬರೀ ಅದು ಎಣ್ಣೆ ಹೊಡೆಯೋ ಸಾಹಿತ್ಯಕ್ಕೆ ಅಷ್ಟು ರೊಕ್ಕ ಹೋಗ್ತವೆ ರೀ.
ಹೌದು ಹೌದು.
ಇದು ದ್ರಾಕ್ಷಿ ಅನ್ನೋದು ರೀ, ದ್ರಾಕ್ಷಿ ಇದು ಇದ್ದವನ್ ಕೆಲಸ ರೀ, ಬಡವ್ರಿಗೆ ಮಣಿಲಾರ ಮಾತ್ರ ಇದು.
ಹ್ಮ್. ಮಣ್ಣಾರ ಮಾತ್ರೆ.
ಯಾಕಂದ್ರೆ ಬಡವ್ರಿಗೆ ಏನು ಮಾಡ್ಬೇಕು, ಅಷ್ಟು ದುಡ್ಡು ಅವ್ರ ಬಲ್ಲಿ ಇರಲ್ಲ. ಈಗ ನಾವಾದ್ರೆ ಮಾಡಿದೇವ್ರಿ, ಅಲ್ಲಿ ಇಲ್ಲಿ ಶಕ್ಕಲ್ಲಿ ತಂದು ಹಾಕಿದೆವು. ಈಗ ಅದು ನಿಮ್ಮ ಬಲಿ ತಂದಿದ್ದೇವೆ ಅಂದ್ರೆ ಅವ್ರಿಗೆ ವಾಪಸ್ ಮಾಡ್ಬೇಕಲ್ರಿ. ಈ ಭೂಮಿ ತಾಯಿ ಕೊಟ್ಲ ಅಂದ್ರೆ ನಾವು ಅವ್ರಿಗೆ ವಾಪಸ್ ಮಾಡ್ತೇವೆ, ಮತ್ತು ಭೂಮಿ ತಾಯಿ ಕೊಡ್ಲ ನಾವು ಎಲ್ಲಿ ಮಾಡ್ಬೇಕು?
ಮಾಡೋ ಪ್ರಯತ್ನ ಮಾಡೋದ್ರಿ.
ಮಾಡೋ ಪ್ರಯತ್ನ ಏನೇ ಮಾಡಿ ಅವ್ರಿಗೆ ಮುಟ್ಟಿಸ್ಬೇಕನ್ನೋ ಪ್ರಯತ್ನ ಮಾಡೋದ್ರಿ.
ಹ್ಮ್.
ತಂದಿದ್ದು ನಾವು ಕುಡಿಯಬೇಕಲ್ರಿ.
ಹೌದ್ರಿ. ಈಗ ಇದಕ್ಕೆಲ್ಲ ಗೊಬ್ಬರ ಎಲ್ಲ ಏನೇನ್ ಕೊಡ್ತೀರಿ?
ಇದಕ್ಕೆ ರೀ ಸರ ದನಗಳು ಗೊಬ್ಬರ ಕೊಡ್ತೇವೆ ರೀ.
ಹ್ಮ್.
ಆಯ್ತಾ, ಕಬ್ಬಿನ ರೌದಿ ತಂದು ಅದು ವಾಪರಸ್ತೇವೆ ರೀ.
ಮುಚ್ಚಿಗೆ ಮಾಡ್ತೀರಿ.
ಹ್ಞೂ ರೀ.
ಹ್ಮ್ ಹ್ಮ್.
ಆಯ್ತಾ, ಒಳಗಿಂದ ಹುಲ್ಲ ಹುಟ್ಟಿ ಏನಿದ್ದೆಲ್ಲ ಸಾಲ್ನಾಗ ಹೋಗೋದು ಅಲ್ಲಿದಲ್ಲಿ ಏನದೆಲ್ಲ ಮುಚ್ಚಿ ತೆಗಿತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ಈ ಥರ ಮಾಡ್ಕೊಂಡು ಅದಕ್ಕೆ ಅಗದಿ ಒಂದು ಖುಷಿನಿಗಿಂತ ಹೆಚ್ಚು ಜಾಕ್ ಮಾಡ್ತೇವೆ ನಾವು.
ಹ್ಮ್ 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 ಹ್ಮ್. ಈಗ ಮುಖ್ಯವಾಗಿ ಇದ್ರಾಗ ಏನ್ ಸಮಸ್ಯೆ ಜಾಸ್ತಿ ಬರೋದ್ರಿ?
ಇದ್ರ ಸಮಸ್ಯೆ ಅಂದ್ರೆ ಸರ ದವನ ತಿಳ್ಕೊ ಒಂದು ರೋಗ ಬರ್ತವೆ.
ಹ್ಮ್.
ಮತ್ತು ಒಂದು 4 ಥರ ರೋಗ ಇದೆ ಸರ ಇದಕ್ಕೆ.
ಹ್ಮ್ ಹ್ಮ್.
ಆ 4-5 ಥರ ರೋಗನಾಗ ನಾವು ಜರ ಹುಷಾರಿದ್ದೇವಪ್ಪ ಅಂದ್ರೆ ಆ ರೋಗ ಕಂಟ್ರೋಲ್ ಮಾಡ್ಕೋತೇವೆ ರೀ. ಮತ್ತು ಜರ ನಾವು ಮಾಗಾರ್ ಮಾಡಿದೆವು ನಾಳೆ ಮಾಡಂತ ಅಂದ್ರೆ ಅದು ಬೆಳೆ ಫೇಲ್ ಆಗ್ತಾರೆ ಸರ್.
ಯಾವ್ಯಾವ ಟೈಮ್ನಾಗ ಏನೇನ್ ಗಮನ ಕೊಡ್ಬೇಕಾಗ್ತದೆ?
ಅಂದ್ರೆ ಸರ ಇದು ಚಾಟ್ನಿ ಐತಲ್ರಿ, ಅಕ್ಟೋಬರ್ಗೆ ಚಾಟ್ನಿ ಆಗ್ತದೆ ರೀ ಇದು.
ಹ್ಮ್.
1ರಿಂದ 20ರ ತನಕ ಚಾಟ್ನಿ ಮಾಡ್ತಾರೆ ರೀ ಇದು ಅಕ್ಟೋಬರ್ಗೆ.
ಹ್ಮ್.
ಆ ಅಕ್ಟೋಬರ್ ತಿಂಗಳದಾಗ ಏನು ಚಾಟ್ನಿ ಆಗೋದಕ್ಕೆ ರೋಗ ಬರ್ತಾವೆ ಸರ್.
ಹ್ಮ್.
ಅದಕ್ಕೆ ಒಂದು ಸ್ವಲ್ಪ 20 ಇಳ್ಕೊಂಡು ಮುಂದೆ ಹೊಡೆದವ್ರಿಗೆ ಜರ ರೋಗ ಕಮ್ಮಿ ಬರ್ತಾವೆ ರೀ. ಆದ್ರೆ ಈಗ ಮುಂದೆ ಏನಾಗ್ತದೆ ರೀ, ಇದು ಚಾಟ್ನಿ ಆದೊಳಗೆ ಇದು ಅವಕಾಳಿ ಬರ್ತಾವಲ್ಲ ರೀ ಮುಂದೆ.
ಹ್ಮ್.
ಇವು ನಾವು ಜರ ದೌಡು ಹೊಡೆದೇವು ಅಂದ್ರೆ ಅವಕಾಳಿ ಒಳಗೆ ಸಿಗಲ್ಲ ರೀ ನಾವು. ಮತ್ತು ಲೇಟ್ ಮಾಡಿ ಹೊಡೆದೇವಪ್ಪ ಅಂದ್ರೆ ಅವಕಾಳಿ ಒಳಗೆ ಸಿಗ್ತೇವೆ. ಈಗ ನೋಡಿರಿ ಮಳೆ ಬಂದದ ಇಂಥ ಕಡೆ ಮಳೆ ರೀ.
ಅವಕಾಳಿ ಅಂದ್ರೆ ಕೆಡಗ್ ಮಳೆ ರೀ. ಹ್ಮ್.
ಆ ಮಳೆ ಸಿಕ್ಕಂದ್ರೆ ನಮ್ಮ ಬೆಳೆ ಎಲ್ಲ ಲಾಸ್ ಆಗ್ತದೆ.
ಓಹೋ ಹೋ.
ಅದಕ್ಕೆ ಪೈಲ್ ನಾವು ಚಟ್ನಿ ಹೊಡ್ಕೊತ ತೊಗೊಂಡ್ರೆ ರೋಗ ಬಂದ್ರೆ ಬರ್ಲಕ್ಕ ರೋಗ ಕಂಟ್ರೋಲ್ ಮಾಡ್ಕೊಂಡು ನಾವು ಉತ್ಪನ್ನ ಮಾಡ್ಕೊಂಡು ಬರ್ತೇವೆ. ಮಳೆ ಬಂದು ಹಾಳಾಯ್ತಪ್ಪ ಅಂದ್ರೆ ಮಳಿಗೆ ಮ್ಯಾಲೆ ಮುಚ್ಚಲಿಕ್ಕೆ ಬರ್ತದೆ ನಮ್ಗೆ
ಆಗಲ್ಲ. ಈಗ ಚಾಟ್ನಿ ಮಾಡಿದ ಎಷ್ಟ್ ದಿನಕ್ಕ ಫಲ ಬಿಡೋಕ್ ಶುರು ಆತದ?
ಸರ. ಇದು 40 ಚಟ್ನಿ ಹೊಡೆದು ಒಂದು 15 ದಿನದಾಗ ಅದು ಸ್ವಲ್ಪ ಇದು ತೋರಿಸ್ತದೆ ರೀ, ಚಿಗುರು ಬರ್ತದೆ ರೀ.
ಚಿಗುರು ಬರ್ತದ್ರಿ. ಹ್ಮ್.
ಆ ಚಿಗುರ್ನಾಗೆ ಅದ್ರ ಗೊನಿ ಬರ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ಆ ಗೊನಿ ಬತ್ತಂದ್ರೆ ಆ ಗೊನಿ ಒಂದು 40 ದಿವಸ ನಾವು ಕೂಸಿನ್ಗಿಂತ ಹೆಚ್ಚು ಜಾಕ್ ಮಾಡ್ಬೇಕು ರೀ. ಅದು ರಾತ್ರಿ ಹಗಲು ನಾವು ಕಣ್ಣಾಗ ಕಣ್ಣಿಟ್ಟು ನೋಡ್ಬೇಕು. ಅದು ಹುಳ ಏನು ಬರ್ತಾವೆ ರಾತ್ರಿ ಮೇಯ್ತಾವೆ ರೀ. ಆಯ್ತಾ, ಕೆಲವೊಂದು ರೋಗಗಳು ಏನದ ರಾತ್ರಿ ರಾತ್ರಿನೇ ಅಂಟ್ಕೋತಾವೆ ರೀ. ಅದಕ್ಕೆ ಆ ರೋಗ ನಾವು ಕಂಟ್ರೋಲ್ ಮಾಡ್ಕೊಂಡಿವಲ್ರಿ, 40 ದಿನದಾಗ ಅದು ಕಡಿಗೆ ಆಗ್ತದೆ ಸರ್.
ಹ್ಮ್ ಹ್ಮ್.
40 ದಿನದ ಕಡೆಗೆ ಆಯ್ತಪ್ಪ ಅಂದ್ರೆ ಅಲ್ಲಿ ಮುಂದೆ ಗುಗ್ರಿ ಆಗ್ತದೆ ರೀ, ಹೂವು ಆಗ್ತದೆ ರೀ.
ಹ್ಮ್.
ಹೂವಾಗಿ ದ್ರಾಕ್ಷಿ ಆಯ್ತು. 40 ದಿನ ಮುಂದೆ ಹೋಯ್ತಪ್ಪ ಅಂದ್ರೆ ರೋಗ ಕಮ್ಮಿ ಬರ್ಲಿಕ್ಕೆ ಮಾಡ್ತಾರೆ ಶುರು. ರೋಗ ಬರಲ್ಲ ರೀ ಅಲ್ಲಿ ಮುಂದೆ.
ಈ ಕಾಯಿ ಬರೋ ಮುಂದೆ ಏನೇನ್ ಸಮಸ್ಯೆಗಳು ಬರ್ತವೆ?
ಕಾಯಿ ಬರಲ್ಲ ಸರ್, ನಾವು ಪಿಂಡ್ ಮಾಡಬೇಕು, ಇದು ಮಾಡ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಎಲ್ಲ ಖಾತ್ ಬಿಡ್ಬೇಕು, ಔಷಧ ಬಿಡ್ಬೇಕು.
ಔಷಧಿಗಳು ಕೊಡ್ಬೇಕು. ಹ್ಮ್.
ಖಾತ್ ಬಿಡ್ಬೇಕ್ರಿ. ಎಷ್ಟು ನೀವು ಖಾತ್ ಸರಿಯಾಗಿ ಬಿಡ್ತೀರಿ ಆ ಟಗ್ದಿ ಕಾಯಿ ಚಂದ ಬರ್ತದೆ, ಶೈನಿಂಗ್ ಬರ್ತದೆ ರೀ.
ಹ್ಮ್. ಹ್ಮ್.
ಮತ್ತು ಮಾರ್ಕೆಟ್ಗೆ ಮಾಲ್ನು ಚಂದ ಆಗ್ತದೆ.
ಆಯ್ತ್ರಿ, ಈಗ ಕಷ್ಟಪಟ್ಟು ಬೆಳ್ಸೋದನ್ನ ಆಯ್ತು, ರೋಗ ಕಂಟ್ರೋಲ್ ಮಾಡೋದನ್ನ ಆಯ್ತು, ಕಾಯಿನೂ ಬಂದವು.
ಹಾಂ ರೀ. ಹಾಂ ಹಾಂ ಹಾಂ.
ಮಾರಾಟ ಮಾಡೋದು ದೊಡ್ಡ ಸಮಸ್ಯೆ ಆದ್ರೆ, ಯಾಕಂದ್ರೆ ಒಂದೊಂದ್ ಸತಿ ರೇಟೇ ಇರೋದಿಲ್ಲ, ಒಂದೊಂದ್ ಸತಿ ಒಳ್ಳೆ ರೇಟ್ ಸಿಗ್ತದ.
ಹೌದು ಹೌದು ಹೌದಲ್ರಿ
ಅದ್ರ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಿ ನೀವು?
ಸರ. ನಾವು ಅದ್ರ ವ್ಯವಸ್ಥೆಪ್ಪ ಅಂತಂದ್ರೆ ರೀ, ಈಗ ಮನುಕಿ ಮಾಡಿದೆವು ಅಂದ್ರೆ ನಾವು ಒಂದು ತಿಂಗಳು, 2 ತಿಂಗಳು, 4 ತಿಂಗಳು, 6 ತಿಂಗಳು, ಒಂದು ವರ್ಷ ತನಕ ಇಡ್ಲಿಕ್ಕೂ ನಮಗೆ ಅನುಕೂಲ ಅದ ರೀ.
ಹ್ಮ್.
ಮತ್ತು ನಮಗೆ ತಡ್ಕೊಳ್ಳೋ ಶಕ್ತಿ ಆಗಲಿಲ್ಲ, ನಮಗೆ ದೇಣೆನೇ ಬಕ್ಕಳಾಯ್ತು ಅಂದ್ರೆ ಇದ್ದ ಧಾರಣಿ ಮಾರ್ಕೆ ಕೊಡ್ಬೇಕಾಗ್ತದೆ ರೀ.
ಹ್ಮ್.
ಮತ್ತು ನಮಗೆ ಅದು ಏನೂ ಇರಲಿಲ್ಲಪ್ಪ ಅಂದ್ರೆ 4 ದಿನ ಇಟ್ಟು ನಾವು ಮಾರ್ಬೋದು ರೀ. ಆ ಎಳಗ ನಮ್ಗೆ ಏನು ನಮ್ಮ ದೈವಕ್ಕೆ ಸಿಕ್ಕರೆ ಧಾರಣಿ ಸಿಗ್ಬೋದು,
ಅಂದ್ರೆ ಒಳ್ಳೆ ರೇಟ್ ಇತ್ತಂದ್ರ ಕಾಯಿನೇ ಮಾರ್ಬೋದು, ಇಲ್ಲ ಅಂದ್ರೆ ದ್ರಾಕ್ಷಿ, ಒಣ ದ್ರಾಕ್ಷಿ ಮಾಡಿ ಮಾರ್ತೀರಿ.
ಮಾರ್ಬೋದು ರೀ. ಹಾಂ ರೀ, ಮನುಕಿ ಮಾರ್ಕಿ ಇಟ್ಕೆ ಮಾರ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್
ಎರಡು ಥರ ಅದ ರೀ. ಇದು ಹಸಿ ಮಾರಿದ್ರೂ ಲಾಭ ಅದ, ಮತ್ತು ನಾವು ಮನುಕಿ ಮಾಡಿ ಮಾರಿದ್ರೂ ಲಾಭ ಅದ ರೀ.
ಹ್ಮ್.
ಹಾಂ ರೀ.
ಒಳ್ಳೆ ಲಾಭ ಅದು. ಸರ್, ನಿಂಬೆ ಗಿಡಗಳು ಎಷ್ಟಾವ್ರಿ?
ಇವೊಂದು 200 ಅವ್ರಿ ಸರ.
200 ನಿಂಬೆ ಗಿಡಗಳು.
ಹ್ಞೂ ರೀ.
ಇವನ್ನ ಯಾವ ತರ ನಾಟಿ ಮಾಡಿರಿ, ಏನೇನ್ ಅಂತರ ಬೇಕು?
ಇವಕ್ಕೆ ನೋಡಿರಿ ಸರ, ಸಾಲಿನ ಸಾಲಿಗೆ ರೀ, ಸಾಲಿನ ಸಾಲಿಗೆ 20 ಬೈ 20 ರೀ. 20 ಫುಟ್ ಅಂತ ರೀ ಸರ್. ಅದಕ್ಕೆ 20 ಫುಟ್
ಗಿಡದಿಂದ ಗಿಡಕ್ಕೆ ರೀ? ಗಿಡದಿಂದ ಗಿಡಕ್ಕೂ 20, ಸಾಲಿನ ಸಾಲಿಗೂ 20 ಇಟ್ಟಿರಿ.
20 ರೀ.
ಹ್ಮ್ ಹ್ಮ್ ಹ್ಮ್.
ಆ ಟೈಪ್ ಇತ್ತಪ್ಪ ಅಂದ್ರೆ ಗಿಡಕ್ಕೆ ಗಿಡ ತಟ್ಟಲ್ರಿ, ನಮ್ಮ ಒಳಗೆ ತಿರುಗಾಡಕ್ಕೆ ಕೆಲಸ ಮಾಡಕ್ಕೆ ಏನು ಹೈರಾಣ ಆಗಲ್ಲ.
ಹ್ಮ್ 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 ಹ್ಮ್.
ಆದ್ರೆ ಇದನ್ನು 20-25 ವರ್ಷದ ಗಿಡ ಅದ್ರಿ ಸರ್. ಇದನ್ನು ಖಾಸಗಿ ನಿಂಬ್ರಿ ಸರ್ ಇದು.
ಯಾವ ತಳಿ ಆದ್ರಿ ಇದು? ಹ್ಮ್ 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 ಹ್ಮ್. ಈಗ ಎಷ್ಟು ವರ್ಷದ ಗಿಡಗಳವ್ರಿ ಇವು?
ಇವೊಂದು 6 ವರ್ಷನ 7 ವರ್ಷದ ಗಿಡ ಅವ್ರಿ ಸರ್.
6 ವರ್ಷದ ಗಿಡ.
ಹಾಂ ರೀ.
ನೀವು ಹಚ್ಚಿದ ಮೇಲೆ ಎಷ್ಟು ವರ್ಷಕ್ಕೆ ಕಾಯಿ ಬಿಡ್?
5 ವರ್ಷಕ್ಕೆ ಕಾಯಿ ಆತಾವ್ರಿ ಸರ್.
5 ವರ್ಷಕ್ಕೆ ರೀ.
ಹಾಂ ರೀ, ಹಚ್ಚಿದ 5 ವರ್ಷಕ್ಕೆ ಕಾಯಿ ಶುರು ಆಯ್ತಲ್ರಿ.
ಹ್ಮ್.
20 ವರ್ಷ ತನಕ ಬೇಕಾದಂಗೆ ನೀವು ಹರ್ರಿ, ದಿನ ರಾತ್ರಿ ಆಗಲ್ಲ ಹರ್ರಿ, ಕಾಯಿ ಸರಿ ಅಲ್ರಿ.
ಓಹೋ ಹೋ.
ಹಾಂ
ಇದಕ್ಕೆ ಮೇನ್ ಏನೇನು ಉಪಚಾರ ಮಾಡ್ಬೇಕ್ರಿ?
ಸರ. ಇದಕ್ಕೆ ಉತ್ತಿರಿ ಮಳಿ ಎಳ್ಯಾಕ ಒಮ್ಮೆ ಅಗ್ತಿ ಮಾಡಿಸ್ತೇವೆ ರೀ.
ಅಗತ್ಯ ಅಂದ್ರೆ ಯಾವ ತರ ಮಾಡ್ತೀರಿ?
ಬೆಡಗಿಲಿ ಹಡ್ಡದ್ರಿ ಸರ, ನೆಲ ಎಲ್ಲ ಅದ್ರ ಸುತ್ತಿಂದ 20-20 ಫುಟ್ ನೆಲ ಹಡ್ಡಿ ತೆಗೆದ್ರಿ.
ಹ್ಮ್ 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 ಹ್ಮ್.
ಹಡ್ಡಿ ತೆಗೆದು ಅದಕ್ಕೆ ತಿಪ್ಪಿ ಗೊಬ್ಬರ ಹಾಕದ್ರಿ.
ಹ್ಮ್.
ತಿಪ್ಪಿ ಗೊಬ್ಬರ ಹಾಕಿರೋದು ಮಡಿ ಕಟ್ಟದ್ರಿ ಸರ್ ಸುತ್ತೆಲ್ಲ.
ಸುತ್ತ.
ಸುತ್ತ ಮಡಿ ಕಟ್ಕೊಂಡು ನೀರು ಬಿಟ್ಟೇವಲ್ರಿ.
ಹ್ಮ್.
ಮತ್ತೊಂದು ಏನು ಎಣ್ಣಿಲ್ಲ ಬೆಣ್ಣಿಲ್ಲ ಏನಿಲ್ಲ, ಅಟ್ ಮಾಡಿದೆ ಅಂದ್ರೆ ನಮಗೆ ವರ್ಷತನ ಫಲ ಕೊಡ್ತದೆ ರೀ.
ಓಹೋ ಹೋ ಹೋ.
ಹಾಂ
ಅಷ್ಟೇ ರೀ, ಅಗತ್ಯ ಒಂದು ಕರೆಕ್ಟ್ ಆಗಿ ಮಾಡಿದ್ರೆ ಆಯ್ತು ರೀ.
ಅಷ್ಟೇ ರೀ ಸರ. ಮತ್ತು ಎಣ್ಣೆ ಪಿಣ್ಣಿ ನಾವು ಎಂದೂ ಮಾಡಿಲ್ಲ ರೀ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ನಾವು ಮಾಡ್ಲಾರ್ದೆ ಸುಮ್ಮನೆ ಆ ಎಣ್ಣೆ ಹೊಡೆದೆ ಎಣ್ಣೆ ಹೊಡೆದೆ ಸುಮ್ಮನೆ ಸುಳ್ಳು ಅದಕ್ಕೆ ಹೇಳೋದ್ರಿ.
ಇದಕ್ ಮತ್ತೆ ರೋಗ ಪಾಗ ಏನ್ ಬಂದಿಲ್ರಿ?
ರೋಗ ಬರ್ತಾವ್ರಿ ಸರ, ಬಂದ್ರು ಏನದಲ್ರಿ ಅದು ಹಸಿ ಇತ್ತು ಮತ್ತು ಆ ಖಾತಿನ ತಾಕತ್ತಿತ್ತಪ್ಪ ಅಂದ್ರೆ ಯಾವ ರೋಗನೂ ಏನೂ ಮಾಡಲ್ರಿ ಅದಕ್ಕೆ.
ಓಹೋ ಹೋ.
ಆ ರೋಗ
ಯಾಕಂದ್ರ ಜಾಸ್ತಿ ಎಲಿ ಚುಕ್ಕಿ ರೋಗ ಬಂದು ಗಿಡ ಹಾಳಾಗ್ತಿರ್ತಾವ್ರಿ.
ಬರ್ತಾವ್ರಿ ಸರ್. ಅವರು ಸರ್ಕಾರಿ ಗೊಬ್ಬರ ಏನು ವಾಪರಸ್ತಾರಲ್ರಿ, ಅವ್ರಿಗೆ ಅದು ಧೋಕಾ ಕೊಡ್ತದ್ರಿ. ನಮಗೆ ಧೋಕಾ ಎಂದೂ ಕೊಟ್ಟಿಲ್ರಿ ಸರ್.
ಎಂಡಿ ಗೊಬ್ಬರ ಹಾಕಿದವ್ರಿಗೆ ಏನಾಗಲ್ರಿ?
ಏನೂ ಆಗಲ್ರಿ ಸರ್. ಮತ್ತೆ ಹೆಚ್ಚು ಉತ್ಪನ್ನ ಆಗ್ತದೆ ಹೊರತಾಗಿ ಕಮ್ಮಿ ಆಗಲ್ಲ. ಹಾಂ ರೀ.
ಓಹೋ ಹೋ ಹೋ ಹೋ. ಈಗ ನೀವು ಕಾಯಿ ಹರಿಯಾಕ ಎಷ್ಟು ವರ್ಷ ಆಯ್ತ್ರಿ?
ಈಗ ನಾವು ಹರ್ಲಿಗತ್ತು ಮತ್ತೆ ಇನ್ನು 2-3 ವರ್ಷ ಐತ್ರಿ ಸರ್.
2-3 ವರ್ಷ ಆಯ್ತ್ರಿ.
ಹಾಂ ರೀ. 8 ವರ್ಷದ ಗಿಡ ಅವ್ರಿ, 5 ವರ್ಷಕ್ಕೆ ಕಾಯಿ ಆಗ್ಯಾವ. ಈಗ 3 ವರ್ಷ ಆಯ್ತು ನಾವು ಹರ್ಲಿಗತ್ತೀವಿ ರೀ.
ಕಂಟಿನ್ಯೂ ಹರ್ಲಕತ್ತೀರಿ.
ಹಾಂ ರೀ.
ಈಗ ನೀವು ದ್ರಾಕ್ಷಿ ಬಾಳೆ ಅಲ್ದೆ ಮತ್ತೆ ನಿಂಬೆನೂ ಮಾಡಿರಿ.
ನಿಂಬೆನೂ ಮಾಡಿದೇವ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ನಮಗೆ ದಿನ ರೊಕ್ಕ ಅದ್ರಿ.
ಹ್ಮ್ ಹ್ಮ್ ಹ್ಮ್
ಅದು ವರ್ಷಕ್ಕೊಮ್ಮೆ ಬರ್ತದೆ ಸರ್, ಒಮ್ಮೆ ಬರ್ತದೆ ರೀ, ಒಮ್ಮೆ ಬರಲ್ಲ ರೀ, ಒಮ್ಮೆ ಡಬ್ನು ಆಗಿ ಬೀಳ್ತದೆ. ಇದು ಡಬ್ ಬೀಳಲ್ಲ ಸರ್. ಇದು ನಮ್ಮ ಸಂಸಾರಕ್ಕೆ ಹಂಗೆ ಎಟ್ಟು ಹತ್ತು ಹತ್ತು ಎಮ್ಮಿ ಹೈನಿದ್ದಂಗೆ ಬರ್ತದೆ ರೀ.
ಹಾ, ಹಾಲು ಹಿಂಡಿದಂಗ್ರಿ.
ಹಾಂ ಹಾಂ, ಹಾಲು ಹಿಂಡ್ದಾಗ ದಿನ ಹೆಣದಕ್ಕೆ ಉಣದಕ್ಕೆ ಹವಾರ ಅದ ರೀ ನಮಗೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಇದ್ರಾಗ ಎಷ್ಟು ಬರ್ಲಕತ್ತದ್ರಿ ನಿಮ್ಗ?
ಇದ್ರಾಗ ಸರ್ 2 ಎಕರೆ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ವರ್ಷಿನ ಒಂದು 2-3 ಲಕ್ಷ ರೂಪಾಯಿ ಬರ್ತದೆ.
2-3 ಲಕ್ಷ ಇನ್ಕಮ್ ಆದ್ರಿ.
ಹಾಂ, ಆರಾಮ್ ಸರಿ ಬರ್ತದೆ.
ಹ್ಮ್ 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 ಹ್ಮ್. ಎಲ್ಲಿ ಮಾರಾಟ ಮಾಡ್ತೀರಿ ಇದನ್ನ?
ಇದು ನಾವು ಇಜಾಬ್ ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಅವರೇ ಬಂದು ತಗೊಂಡ್ ಹೋಗ್ತಾರ್ರಿ?
ಹಾಂ, ಅವರೇ ಬರ್ತಾರೆ ರೀ. ಒಳಗೆ ನಮ್ಮ ಗಾಡಿಗಳು ಇರ್ತಾವಲ್ಲ ರೀ, ಈ ಕಡೆ ನಮ್ಮ ಬಾಡಿಗೆ ಹೊಡೆಯವರು, ಅವು ನಾವು ಡಾಗ್ ಮಾಡಿ ಇಟ್ಟಿರ್ತೇವೆ ರೀ, ಅವ್ರು ತಾನೇ ಹೇರ್ಕೊಂಡು ಹೋದಕ್ಕೆ ಮಾರ್ಕೊಂತಂದು ರೊಕ್ಕ ಕೊಡ್ತಾರೆ.
ಹ್ಮ್ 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 ಹ್ಮ್. ಇದ್ರಾಗ ಗಮನ ಏನ್ ಕೊಡ್ಬೇಕ್ರಿ ಜಾಸ್ತಿ ಈಗ ನಿಂಬೆ ಗಿಡದಾಗ?
ಏನಿಲ್ಲ ಸರ್, ಇದಕ್ಕೆ ಒಂದು ಸ್ವಲ್ಪ ಸರಿಯಾಗಿ ನೀರು ರೀ, ಖಾತ ಮತ್ತು ಅದು ಹೂವು ಬಿಡಾಗ ಒಮ್ಮೆ ಎಣ್ಣೆ ಹೊಡಿತಾರೆ.
ಹ್ಮ್ ಹ್ಮ್
ಹೊಡೆಯವ್ರು ಹೊಡೆದಾರ್ರಿ, ನಾವು ಹೊಡೆದಿಲ್ಲ. ಆದ್ರೂ ಒಂದು ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಡೆದಿದ್ರೆ ಫಲ ಭಾಳ ಹೆಚ್ಚಿಗೆ ಅತಿ ಫಲ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಎಣ್ಣೆನೂ ಮಾಡಿಲ್ಲ ಸರ್ ಎಂದು.
ಹ್ಮ್ ಹ್ಮ್ ಹ್ಮ್. ಇಷ್ಟು ಖಾತಾ ಒಂದು ಕರೆಕ್ಟಾಗಿ ಕೊಟ್ರೆ ಸಾಕ್ರಿ.
ಹಾಂ, ಖಾತ್ ಮಾತ್ರ ಕೊಡ್ತೇವೆ ರೀ, ಅಗತಿ ಮಾಡಿಸ್ತೇವೆ ರೀ.
ಹ್ಮ್
ನೀರು ಮಾತ್ರ ತಪ್ಪಲಾರ್ದೆ ಬಿಡ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ನೀರು ಮಾತ್ರ ತಪ್ಪಬಾರ್ದು ರೀ ಇದಕ್ಕೆ.
ಸರ್, ಇಷ್ಟೆಲ್ಲಾ ದೊಡ್ಡ ಪ್ರಮಾಣದಾಗ ದ್ರಾಕ್ಷಿ ಬೆಳ್ಯಾಕತ್ತೀರಿ, ಬಾಳೆ ಬೆಳೆದ್ರಿ, ನಿಂಬೆನು ಬೆಳ್ಯಾಕತ್ತೀರಿ.
ಹಾಂ ರೀ, ಹಾಂ ರೀ,
ಈಗ ಏನೇ ಸಮಸ್ಯೆ ಬಂದ್ರುನು ವೈಜ್ಞಾನಿಕವಾಗಿ ಸಲಹೆಗಳು ಬೇಕಾಗ್ತಾವ.
ಹೌದಲ್ರಿ
ಅದಕ್ಕೆಲ್ಲ ಯಾವ ರೀತಿ ಸಲಹೆ ಪಡಿತೀರಿ ನೀವು?
ಸರ. ನಮ್ದು ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಇವೇನು ತೋಟಗಾರಿಕೆ ಅವಲ್ರಿ, ಇವ್ರು ನಮ್ಗೆ ಕೊಡ್ತಾರೆ ಸರ್, ಸಲ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತೆಗ್ಗಲ್ ಸರ್ ಅವ್ರಿಗೆ ನಾವು ಏರಿ ಆದ್ರೆ ಅವ್ರಿಗೆ ನಾವು ಕೇಳ್ತೇವೆ ರೀ ಸರ, ಹಿಂಗದ್ರಿ ನಾವು ಏನು ಮಾಡ್ಬೇಕಂದ್ರೆ ಅವ್ರು ಅದ್ರ ಸಲಹೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರಕಾರ ನಾವು ಮಾಡ್ಕೋತೇವೆ ರೀ. ಅದರ ಸವಲತ್ತುಗಳು ನಮ್ಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಸಹಾಯದಿಂದ ನಾವು ಇವೆಲ್ಲ ಬೆಳಿಲಿಕ್ಕೆ ನಮಗೊಂದು ಅನುಕೂಲ ಆಗ್ಯದ.
ಹ್ಮ್ ಹ್ಮ್ ಹ್ಮ್. ವಿಶೇಷವಾಗಿ ನೀವೊಬ್ಬ ರೈತರಾಗಿ, ಹಿರಿಯ ರೈತರು, ಬಹಳಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸ್ಕೊಂಡು ಬಂದಿರ್ತೀರಿ.
ಹಾಂ ರೀ, ಹಾಂ ರೀ, ಹೌದು ರೀ,
ಇದ್ರೊಳಗೆ ಮಣ್ಣಾಗ ಮಣ್ಣಾಗಿರಿ.
ಹೌದಲ್ರಿ,
ನಿಮ್ಮ ಅನುಭವ ಬೇರೆ ರೈತರಿಗೆ, ಈಗ ಹೊಸದಾಗಿ ಕೃಷಿ ಮಾಡ್ಬೇಕನ್ನೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಂ ರೀ ಸರ. ಅವ್ರಿಗೆ ಹೆಚ್ಚು ನಮ್ಮಂಗೆ ಬಂದು ನಮ್ಮಲ್ಲಿ ನೋಡಿ ಇವೆಲ್ಲ ಕಲೀರಿ, ಇವೆಲ್ಲ ಮಾಡ್ರಿ ಅಂತ ಹೇಳಿ ನಾವು ಆಜು ಬಾಜುವ್ರಿಗೆಲ್ಲ ಕರ್ಸಿ ಹೇಳ್ತೀನಿ ರೀ. ಯಾರು ಮಾಡ್ಕೋತಾರೆ, ಯಾರು ದಾರು ಕುಡಿದು ಬೀಳ್ತಾರೆ, ಅವ್ರಿಗೆ ಏನು ಮಾಡ್ಬೇಕು ಹೇಳ್ರಿ ನಾವು.
ಹ್ಮ್ ಹ್ಮ್
ಈಗ ಅವ್ರು ದುಡಿದು ಮಾಡ್ಕೊಂಡು ತಿನ್ನೋರಿಗೆ ನಾವು ಎಷ್ಟು ಬೇಕಾದ್ರೆ ಸವಲತ್ತು ಮಾಡಿ ಕೊಟ್ಟಿವ್ರಿ. ನಾವು ಸ್ವತಃ ಸಾಹೇಬ್ರಿಗೆ ಒಯ್ದು ಭೇಟಿ ಮಾಡಿಸಿವಿ, ಆಯ್ತಾ, ಕೃಷಿ ತೋಟಗಾರಿಕೆ ಅವ್ರಿಗೆ ಒಯ್ದು ಭೇಟಿ ಮಾಡಿಸ್ತೀವಿ. ಅವ್ರಿಗೆ ಏನು ಬೇಕಾಗಿದ್ದಾವೆ ಸಾಯಿಗಳು ಇಸ್ಕೊಡ್ತೇವಿ, ಎಲ್ಲ ಮಾಡಿದೇವೆ ರೀ. ಆದರೂ ಅವರು ಒಂದು ಸ್ವಲ್ಪ ಬಲ್ಯಾಕ ಹಣ ಆದವಪ್ಪ ಅಂದ್ರೆ ಅವರೆಲ್ಲ ಬೇರೆ ರೀತಿನೇ ಹಾಳು ಮಾಡಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್. ಇದ್ರಾಗ ಶಾಣೆತನ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂದ್ರೆ ಸರ, ನಾವು ಚಲೋ ಇದ್ರೆ ಜಗ ಚಲೋ ರೀ.
ಹ್ಮ್.
ಈಗ ನಾವು ಒಳ್ಳೆ ರೀತಿಯಿಂದ ನಡೆದೇವು ಅಂದ್ರೆ ಜಗನೂ ನಮ್ಗೆ ಒಳ್ಳೆ ರೀತಿಯಿಂದ ಕಾಣಿಸ್ತದೆ. ಮತ್ತು ನಾವೇ ತಪ್ಪು ನಡೆದಕ್ಕೆ ಅನ್ನೋದು ಯಾರದರೆ ಅನ್ಯಾಯ ನಡೆಯೋದತ್ತಂದ್ರೆ ನಮ್ಮ ಕೈಲಿ ಆಗಲ್ಲ ಸರ್, ಸಾಧ್ಯನೇ ಇಲ್ಲ ರೀ. ಅಂದ್ರೆ ಸರ, ನಾವು ಅವರಿಗೆಲ್ಲ ಥರ ಬೆಳೀರಿ, ಒಂದು ನೀವು ಯಾವ್ಯಾವ ಉತ್ಪನ್ನ ಬರ್ತಾವ ಆ ಬೆಳೆ ಬೆಳ್ಕೋರಿ, ನಾಲ್ಕು ದುಡ್ಡು ಗೊಳೆ ಮಾಡ್ಕೋರಿ, ಆ ದುಡ್ಡಿಂದ ನೀವು ಭೂಮಿ ಒಳಗೆ ಹಾಕ್ಯಂದ್ರೆ ಉತ್ಪನ್ನ ತೋರಿ ಅಂತೇಳಿ ಹೇಳ್ತೇವೆ ರೀ. ಕೆಲವೊಂದು ಮಂದಿ ತೊಗೋತಾರೆ, ಕೆಲವೊಂದು ಮಂದಿ ತೊಗೊಳಲ್ಲ. ನಾವೇನು ಮಾಡೀವಿ ಸರ, ದ್ರಾಕ್ಷಿ ಮಾಡೀವಿ, ಬಾಳೆ ಮಾಡೀವಿ, ನಿಂಬೆ ಗಿಡ ಮಾಡೀವಿ. ಎಲ್ಲ ಲಾಭ, ಎಲ್ಲದರ ಲಾಭ ಅಂದ್ರೆ ನಮಗೆ ಭಾಳ ದೂರ ಇತ್ತು ರೀ. ಆದ್ರೆ ಒಂದು ಫೇಲ್ ಆದರೂ ಒಂದು ನಮಗೆ ಬದುಕಿಸ್ತದ.
ಕೈ ಹಿಡಿತದ.
ಈ ಥರದಿಂದ ಗೋಧಿ, ಕಡ್ಲಿ, ತೊಗರಿ, ಜೋಳ ಅಷ್ಟು ಥರ ಬೆಳಿತೀನಿ ಸರ್. ಬೆಳೆದು ಈಗೆಲ್ಲ ಒಂದರದ ಬೆಳೆದು ಒಂದರದ ಹಾಕ್ತೇವೆ.
ಹ್ಮ್.
ಅದರ ಈಗ ನೋಡ್ರಿ ದ್ರಾಕ್ಷಿ ಒಂದು ಸ್ವಲ್ಪ ಫೇಲ್ ಆಯಿತು, ಬಾಳೆ ಹಚ್ಚಿದೇವೆ ರೀ. ಬಾಳೆ ಉತ್ಪನ್ನ ತೆಗೆದು ಮತ್ತೆ ಬಾಳೆದು ಉತ್ಪನ್ನ ಆಯ್ತು ಅಂದ್ರೆ ನಿಂಬೆ ಗಿಡ, ಹಿಂಗೆ ಒಂದ್ರದಾಗ ಒಂದು ನಾವು ಕವರ್ ಮಾಡ್ತೇವೆ ಸರ್.
ಅಲ್ದೆ ಮತ್ತ ದನ ಅವ್ರು.
ದನ ಕವರ್ ಮಾಡಿದೇವೆ ರೀ.
ಹ್ಮ್.
ಅದ್ರದ್ದು ಹೆಂಡಿದು, ಹೈನಿಂದು, ಹಾಲಿಂದು ಆಯ್ತು, ದನ ಕರ, ಹೋರಿ ಕರುಗಳಿದು, ಹೋರಿ ಕರುಗಳದು ಇವೆಲ್ಲ ನಾವು ಉತ್ಪನ್ನ ಮಾಡ್ಕೋತೇವೆ ರೀ.
ಹ್ಮ್. ಈಗ ಇದ್ರ ಸಗಣಿನೇ ನಿಮ್ಗೆ ಗೊಬ್ಬರ ಆಗ್ತದ್ರಿ?
ಆ ಗೊಬ್ಬರ ಆಗ್ತದೆ ಸರ್, ವರ್ಷಿಗೆಲ್ಲ ಥರ ತಪ್ತದೆ ರೀ.
ಹೊರಗಡೆಯಿಂದ ಗೊಬ್ಬರ ತರ ತಪ್ತದ. ಹ್ಮ್ ಹ್ಮ್.
ಈ ವರ್ಷಿಗೆ ನಾವು ಒಂದು 100 ಗಾಡಿ ಖಾತ ನಮ್ಮಲ್ಲಿ ಸ್ವತಃ ತಯಾರು ಮಾಡ್ಕೊಂಡು ನಾವು ಭೂಮಿಗೆ ಹಾಕೋತೇವೆ ರೀ.
ಹ್ಮ್ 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 ಹ್ಮ್.
ಈ ಥರ ಎಲ್ಲ ನಾವು ಒಂದು ಮೇಂಟೆನ್ಸ್ ಮಾಡ್ತೇವೆ ಸರ್.
ಒಟ್ಟ ಹೊರಗಡೆಯಿಂದ ತರೋದನ್ನ ಕಡಿಮೆ ಮಾಡ್ಕೋಬೇಕು, ನಮ್ಮಲ್ಲಿ ನಾವು ಉತ್ಪಾದನೆ ಮಾಡ್ಕೋಬೇಕು.
ಹೊರಗಿಂದ ಒಟ್ಟು ತರಲ್ರಿ ಸರ್. ಹಾಂ, ನಮ್ಮಲ್ಲಿ ನಾವೇ ಉತ್ಪನ್ನ ಮಾಡ್ಕೋತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ಅದು ಆಗಿರಿ ಸರ್. ಮತ್ತು ಇವು ನಮ್ಮ ಮನ್ಯಾಗ 4 ಮಂದಿ ಮಕ್ಳು ದುಡಿಯೋರ ರೀ.
ಹ್ಮ್.
ಹೊರಗಿನ ಆಳುಗಳು ಹಚ್ಚಲ್ರಿ ಸರ್. ನಾವು ಸ್ವತಃನೇ ಮನೆಯವ್ರು ದುಡಿದಕ್ಕೆ ನಾವು ಫಾಯ್ದಾ ಮಾಡ್ಕೋತೇವೆ ರೀ. ಈ ಹೊರಗಿನವ್ರು ಬಂದ್ರಪ್ಪ ಅಂತಂದ್ರೆ ಅವ್ರು ಪಗಾರ ಕೊಟ್ಟು ಅವರು ನಮಗೆ ಉಳಿಯಲ್ರಿ ಏನು, ಅದು ಅವರಿಗೆ ಕೊಡ್ಬೇಕಾಗ್ತದೆ.
ಹ್ಮ್ ಹ್ಮ್.
ಆ ರೀತಿಲೇ ನಮ್ಮ ಮನೆ ಮಕ್ಕಳು ನಾವು ಕಲ್ತು ದುಡಿದಕ್ಕೆ ನಾವು ಬದುಕ್ತೇವೆ ಇಟ್ಟೇ ರೀ.
ಓಕೆ ರೀ, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ಸರ್.
ನೋಡಿದಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಬಾಳೆ ಮತ್ತು ದ್ರಾಕ್ಷಿನ ಇವರು ನೀರಾವರಿಯಲ್ಲಿ ಮುಖ್ಯ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಅದ್ರ ಜೊತೆಗೆ ನಿಂಬೆ ಕೃಷಿನೂ ಮಾಡ್ತಾ ಇದ್ದಾರೆ. ಜೊತೆಗೆ ಒಣಬೇಸಾಯದಲ್ಲಿ ತೊಗರಿ, ಜೋಳ, ಕಡ್ಲಿ, ಅಲಸಂದೆ ಈ ರೀತಿ ಹಲವಾರು ಕಾಳು ಕಡಿಗಳನ್ನು ಬೆಳೀತಾ ಇದ್ದಾರೆ. ಒಟ್ಟಿನಲ್ಲಿ ಇವರು ಹಸು, ಕುರಿ, ಕೋಳಿ ಸಾಕೊಂಡು ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಇವ್ರು ಹೇಳೋದೇನಂದ್ರೆ, ಹೊರಗಡೆಯಿಂದ ತಂದು ಹಾಕೋದ್ಕಿಂತ ನಾವೇ ಉತ್ಪಾದನೆ ಮಾಡ್ಕೊಂಡು ನಮ್ಮ ಭೂಮಿಗೆ ಹಾಕೊಂಡು ಇದರಿಂದ ಲಾಭ ಪಡಿಬಹುದು ಮತ್ತು ಬಹು ಬೆಳೆಯಿಂದ ಒಂದು ಬೆಳೆಯಲ್ಲಿ ಲಾಸ್ ಆದ್ರೂ ಇನ್ನೊಂದು ಬೆಳೆಯಲ್ಲಿ ಅಭಿವೃದ್ಧಿ ಹೊಂದ್ಬೋದು ಅಂತ ಕಿವಿಮಾತನ್ನು ಹೇಳಿದ್ದಾರೆ. ಇಂಥ ವಿಶೇಷವಾದಂಥ ರೈತರು ಪರಿಚಯ ಆಗಿದ್ದು ನಮ್ ಸಂತೋಷ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.